ಇನ್ನೊಂದು ಚರ ಅಂತಂದ್ನಲ್ಲ ಅದು.
ಪ್ರೀತಿಯಿಂದ ನಿಮಗೆ.
Happy birthday Ramu sir, happy birthday advance. ನಮ್ದು ಸರ್ದಿನ ಅಶೋಕ್ ಸರ್ಗಿನು. Good.
Happy birthday to you. Happy birthday to you. Happy
ಇಲ್ಲಿ ನೋಡಿ.
ನಾನು ಇಲ್ಲೇ ಇದೆ. Birthday boy.
Happy birthday to you.
Claps, claps, ಜೋರ. ಒನ್ ಮೋರ್ ಜೋರ ಕ್ಲಾಪ್ಸ್.
ಇವತ್ತು ರಾಮ್ ಸುಬ್ಬಾರೆಡ್ಡಿ ಅವರ ಹುಟ್ಟುಹಬ್ಬದಲ್ಲಿ ಭಾಗವಹಿಸಿ ಶುಭ ಕೋರಿದರು ಸರ್. ಈ ಸಂದರ್ಭದಲ್ಲಿ ನಿಮ್ಮ ಮನದಾಳ ಮಾತೇನು ಸರ್?
ಈ ದಿನ ನಮ್ಮ ಆತ್ಮೀಯರು ಸ್ನೇಹಿತರಾದಂಥ ರಾಮ್ ಸುಬ್ಬಾರೆಡ್ಡಿ ಅವರಿಗೆ ಹುಟ್ಟಹಬ್ಬದ ಶುಭಾಶಯಗಳು. ಅವರಿನ್ನ ಇನ್ನು ನೂರು ವರ್ಷ ಬದುಕಿ ಎಲ್ಲ ಅವ್ರಿಗೊಂದು ಒಳ್ಳೆಯ ಸಮಾಜ ಸೇವೆ ಮಾಡಲಿ. ನೂತನವಾಗಿ ಒಂದು ಆಫೀಸ್ ಕಾಮಗಾರಿನ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಅವ್ರಿಗೆ ಯಶಸ್ಸು ಸಿಕ್ಕಲಿ. ಇನ್ನೂ ಹೆಚ್ಚಿನ ಒಂದು ಶಕ್ತಿ ಕೊಟ್ಟು ಎಲ್ಲ ರೀತಿ ಬೆಳೀಲಿ ಅವರು. ಆಮೇಲೆ ಎಲ್ಲರಿಗೂ ಒಂದು ಅನುಕೂಲ ಮಾಡಿಕೊಡ್ಲಿ ಅಂತ ನಾನು ಕೇಳ್ಕೊಳ್ತೀನಿ.
ಸರ್, ನಿಮಗೆ ಎಷ್ಟು ವರ್ಷದಿಂದ ಪರಿಚಯ? ಜೊತೆಗೆ ಅವರ ವ್ಯಕ್ತಿತ್ವದ ಬಗ್ಗೆ ನಿಮ್ಮ ಮನದಾಳದ ಮಾತೇನು ಸರ್?
ಅಂದರೆ ನಮ್ಗೆ ಗೊತ್ತಿರೋದು ಸುಮಾರು ವರ್ಷಗಳಿಂದ, ಬಟ್ ಪರಿಚಯ ಆಗಿ ಕ್ಲೋಸ್ ಆಗಿರೋದು ಒಂದು ವರ್ಷದಿಂದ. ಆ ಲೇಔಟ್ ಆದಾಗ ನಾವು ಕಾರ್ಯಕ್ರಮಕ್ಕೆ ಹೋದಾಗ ದೇವರಾಜ್ ಗೌಡರು ಕಾರ್ಯಕ್ರಮಗಳೆಲ್ಲ ಮಾಡಿದಾಗ ನಮ್ಮನ್ನು ಬಿಟ್ಟು ಯಾವ ಕಾರ್ಯಕ್ರಮ ಮಾಡಲ್ಲ.
ದೇವರಾಜ್ ಗೌಡ.
ಅಲ್ಲಿ ಹೋದಾಗ ನಮ್ಗೆ ಸ್ಪಂದಿಸಿ ಎಲ್ಲ ಕಾರ್ಯಕ್ರಮದಲ್ಲಿ ನಮಗೆಲ್ಲ ಗೌರವ ಕೊಟ್ಟು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಮುಂದೆ ಆ ಒಂದು ಸೊಸೈಟಿ ಸಹ ಚೆನ್ನಾಗಿ ಬೆಳೀಲಿ. ನಮ್ಮ ಅಧ್ಯಕ್ಷರಾದಂಥ ದೇವರಾಜ್ ಗೌಡರು ಆ ಒಂದು ಸಮಾಜವನ್ನು ಎಸ್ ವಿ ಎಲ್ ಎಸ್ ಸಂಘದ ಅಧ್ಯಕ್ಷರಾಗಿ ಇನ್ನೂ ಹೆಚ್ಚಿನ ಒಂದು ಬೆಂಬಲ ಕೊಟ್ಟು ಅವ್ರಿಗೆಲ್ಲ ನಾವು ಸಹಕಾರ ಕೊಡ್ತೀವಿ. ಆ ಒಂದು ಲೇಔಟ್ಗೆ ತಾರು ಹಾಕೋದಿರ್ಬೋದು, ನೀರ್ದಿರ್ಬೋದು, ಓವರ್ ಟ್ಯಾಂಕ್ ಇರ್ಬೋದು, ಎಲ್ಲ ರೀತಿ ಸವಲತ್ತುಗಳನ್ನು ನಮ್ಮ ವತಿಯಿಂದ, ಸರ್ಕಾರ ವತಿಯಿಂದ, ಮುನ್ಸಿಪಾಲ್ಟಿ ವತಿಯಿಂದ ನಾನೆಲ್ಲ ಬೆಂಬಲ ಕೊಡೋಕ್ಕೆ ನಾನು ಸಿದ್ಧವಾಗಿದ್ದೀನಿ.